ಎಲ್ರಿಗೂ ನನ್ನ ನಮಸ್ಕಾರ. ಈ ಜೆನೆಟಿಕ್ಸ್ ಸ್ಮಾರ್ಟ್ ಸೊಲ್ಯೂಷನ್ ಇವರು ನಡೆಸಿರುವಂತಹ ಈ ಒಂದು ವೇದಿಕೆಯಲ್ಲಿ ನಮಗೆಲ್ಲ ಕರೆದು ಸನ್ಮಾನ ಮಾಡಿ ಗೌರವವನ್ನು ನೀಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ನಾನು ಇವತ್ತು ಈ ಒಂದು ವೇದಿಕೆಯಲ್ಲಿ ನಿಂತಿದ್ದೇನೆ ಅಂತಂದ್ರೆ ಅದಕ್ಕೆ ನಮ್ಮ ತಂದೆ ತಾಯಿ, ನಮ್ದು ಅಜ್ಜ ಅಜ್ಜಿ, ಹಾಗೆ ನನಗೆ ಕಲಿಸಿದಂತಹ ಎಲ್ಲ ಒಂದು ಶಿಕ್ಷಕರು ಕೂಡ ಕಾರಣರಂತ ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ಒಂದು ವಿಷಯ ಅಂದ್ರೆ, ನಾನು ಓದಿದ್ದು ಸರ್ಕಾರಿ ಶಾಲೆ, ಕನ್ನಡ ಮಾಧ್ಯಮದಲ್ಲಿ ಓದಿ ಬಂದಿರುವಂತದ್ದು. ನನ್ನ ಅಜ್ಜ ಅಜ್ಜಿ ಕೂಡ ಕನ್ನಡ ಶಾಲೆ ಶಿಕ್ಷಕರಾಗಿದ್ರು. ಅವರು ನನಗೆ ಎಲ್ಲ ಒಂದು ಹಂತದಲ್ಲೂ ಪ್ರೋತ್ಸಾಹ, ಮಾರ್ಗದರ್ಶನವನ್ನ ನೀಡ್ತಾ ಇದ್ರು. ಅವ್ರ ಜೊತೆಗೆ ನಾನು ಕಲಿಸಿದಂತ ಎಲ್ಲ ಶಿಕ್ಷಕರು ಅಷ್ಟೇ, ಏನೇ ಒಂದು ಡೌಟ್ ಇದ್ರು ಕೂಡ ಅದನ್ನು ಕ್ಲಿಯರ್ ಮಾಡುವಂಥದ್ದು, ನೀ ಎಷ್ಟೊತ್ತಿಗೂ ಕೇಳು, ರಾತ್ರಿ ಬೇಕಾದ್ರೆ ಕೇಳು, ಮನೆಗೆ ಬಂದು ಬೇಕಾದ್ರೆ ಕೇಳು, ನಾನು ನಿಮ್ಗೆ ಹೇಳ್ಕೊಡ್ತೇನೆ ಅನ್ನುವಂಥ ಶಿಕ್ಷಕರಿದ್ರು. ಇವರೆಲ್ಲ ಕೂಡ ನನಗೆ ತುಂಬಾ ಒಂದು ಪ್ರೋತ್ಸಾಹವನ್ನ ನೀಡಿದ್ದಾರೆ. ನಮ್ಮ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲೂ ಕೂಡ ಎಲ್ಲ ಶಿಕ್ಷಕರು ತುಂಬಾ ತುಂಬಾ ಅಂದ್ರೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಕೇವಲ ಈ ಶೈಕ್ಷಣಿಕ ವಿಷಯದಲ್ಲಷ್ಟೇ ಅಲ್ಲ, ಪಠ್ಯೇತರ ಚಟುವಟಿಕೆಯಲ್ಲೂ ಕೂಡ ಪಾತ್ರಾಭಿನಯ ಸ್ಪರ್ಧೆಯಲ್ಲಿ ವಿಭಾಗ ಮಟ್ಟದಲ್ಲಿ ಹೋಗಿ ಸ್ಪರ್ಧೆ ಮಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಆಯಿತು. ಈ ಒಂದು ಸಂದರ್ಭದಲ್ಲಿ ನಾನು ಅವರನ್ನ ನೆನಪಿಸ್ಕೊಳ್ತಾ ಇದ್ದೇನೆ. ನಾನು ಎಲ್ಲವನ್ನ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳುದಿಲ್ಲ. ಒಂದ್ಸಲ ಓದ್ತಿದ್ದೆ, ಓದಿದ ನಂತರ ಅದನ್ನ ನಾನು ಅಲ್ಲಿ ಮನಸ್ಸಿನಲ್ಲೇ ಎಲ್ಲವನ್ನ ನೆನಪು ಮಾಡ್ಕೊಳ್ತಾ ಇದ್ದೆ. ಆಗ ಅದು ಮನಸ್ಸಿನಲ್ಲೇ ಹಾಗೆ ಉಳಿತಿತ್ತು, ನೆನಪಿರ್ತಿತ್ತು. ಯಾವುದೇ ಒಂದು ವಿಷಯ ಏನಾದ್ರೂ ಸ್ವಲ್ಪ ಕಷ್ಟಕರವಾಗಿದೆ, ಆಗ ಅದನ್ನ ನಾನು ಬರೆದು ಪ್ರಾಕ್ಟೀಸ್ ಮಾಡ್ತಿದ್ದೆ ಅಂತ ಹೇಳ್ತೇನೆ. ಹಾಗೆ ನಾನು 5 ಗಂಟೆ ಎದ್ದು ಓದ್ತಾ ಇದ್ದೆ, ಮಲಗೋದು 11:30 ಅಷ್ಟೊತ್ತಾಗ್ತಾ ಇತ್ತು. ಪರೀಕ್ಷೆಯ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಅಭ್ಯಾಸ.
ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಓದುವ ಶೈಲಿ ಅಂದರೆ ನಾನು ಸಾಮಾನ್ಯವಾಗಿ ಬೆಳಗ್ಗೆ ಎದ್ದು ಓದ್ತಾ ಇರಲಿಲ್ಲ. ನಾನು ಸಾಮಾನ್ಯವಾಗಿ ಓದೋದೇ ರಾತ್ರಿ ಆಗಿತ್ತು. ಬೆಳಗ್ಗೆ ಎಚ್ಚರ ಆಗೋದೇ ಕಡಿಮೆ ಆಗಿತ್ತು. ಆದರೆ ನಾನು ಓದುವ ಶೈಲಿಯೇ ಆಗಿತ್ತು, ನಾನು ಓದೋದೇ ರಾತ್ರಿ ಆಗಿತ್ತು. ಶಿಕ್ಷಕರೆಲ್ಲರೂ ನನಗೆ ಕಾಲೇಜ್ನಲ್ಲಿ ತುಂಬ ಪ್ರೋತ್ಸಾಹ ಕೊಟ್ಟಿದ್ರು.
ಹೇಗೆ ಮುಗಿಸ್ತಾ ಇದ್ರಿ ನೀವು? ಈಗ ಕಾಲೇಜಿಗೆ ಹೋಗಿ ಬರ್ತಾ ಇದ್ರಿ, ಹೋಗಿ ಬಂದ ನಂತರ ಅದನ್ನು ಪೂರ್ಣ ಅರಗಿಸ್ಕೊಳ್ಬೇಕಾದ್ರೆ, ಅದನ್ನು ಮನನ ಮಾಡ್ಕೊಳ್ಬೇಕಾದ್ರೆ ಅದು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ರಿ ಅಂತ?
ನಾನು ಬರೆದು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಕಾಲೇಜ್ ಅಲ್ಲಿ ಸ್ಕೂಲ್ನಲ್ಲಿಯೇ ನಿಮ್ಮ ಪಾಠದ ಸಂದರ್ಭದಲ್ಲಿ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತಿದ್ರಿ ಅಲ್ಲ?
ಹಾ.
ಹಾಂ, ಆವಾಗಲೇ ನೀವು ಹೆಚ್ಚು ಲಕ್ಷ್ಯ ಕೊಡ್ತಾ ಇದ್ರಿ.
ಪ್ರತಿದಿನಾನು ಅದೇ ದಿನ ಬಂದು, ಅದೇ ದಿನ ಓದಿಸಿದ ದಿನ ಬಂದು ನನಗೆ ಆಗದೇ ಇದ್ರೂ ಕೂಡ ಸಾಮಾನ್ಯವಾಗಿ ಅಂದರೆ ಒಂದು ಸಲ ಕಲಿಸಿದ್ನೆಲ್ಲವ ರಿವೈಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೆ.
ಎಸ್ ಎಸ್ ಎಸ್
ಬರೆದು ಪ್ರಾಕ್ಟೀಸ್ ಮಾಡಿ ಅಂತ ಎಲ್ರಿಗೂ ಹೇಳ್ತೀನಿ, ಯಾಕಂದರೆ ಅದು ತುಂಬ ಹೆಲ್ಪ್ ಆಗುತ್ತೆ.
ಜೊತೆಗೆ ಇದು ಭಾಳ ಅದ್ಭುತವಾದದ್ದು ಇದು. ಅವರು ಹೇಗೆ ಈ ಹಂತಕ್ಕೆ ಬಂದರು ಅನ್ನೋದು ಇದೆಯಲ್ಲ, ಅದನ್ನು ರೂಢಿಸ್ಕೊಳ್ಳಿ ಮೊದಲು ನೀವು. ಓಕೆ, ಹೇಳಿ.
ಓದೋದನ್ನ ರಿವೈಸ್ ಜಾಸ್ತಿ ಮಾಡಬೇಕಾಗುತ್ತೆ ಅಷ್ಟೆ.
ಜೆನೆಟಿಕ್ ಸ್ಮಾರ್ಟ್ ಸೊಲ್ಯೂಷನ್ ಅವರಿಗೆ, ರಾಘು ಸರ್ ಅವರಿಗೆ ಎಲ್ಲರಿಗೂ ಅವಿಸ್ಮರಣೀಯ ಧನ್ಯವಾದ ಹೇಳ್ತೇನೆ. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆಕೆಂಡ್ PUC ತನಕನೂ ಸರ್ಕಾರಿ ಶಾಲೆಯಲ್ಲೇ ಕಲ್ತಿದ್ದು. 10th ತನಕ Kannada medium, next second PUC English medium convert ಆಗಬೇಕು ಸ್ವಲ್ಪ ಕಷ್ಟ ಆಯಿತು. ಬಟ್ ನಮ್ಮ ಸೆಕೆಂಡ್ PUCಲಿ ನಾನು ಕಲ್ತಿದ್ದು ವಿದ್ಯೋದಯ PU college Yettalli, ಅದು ಕೂಡ ರೂರಲ್ ಕಾಲೇಜೇ. ಅಲ್ಲಿ ಆ್ಯಕ್ಚುಲ್ ಆಗಿ ಒಂದು ವಿದ್ಯಾರ್ಥಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸಿಗೆ ಏನು ಕಷ್ಟ ಆಗ್ತದೆ ಅಂತ ತಿಳ್ಕೊಂಡಿರೋ ಸರ್ಸ್ ಇದ್ರು. ಅಂಥ ಸರ್ನ ಪಡಿಲಿಕ್ಕೆ ನಾವು ಪುಣ್ಯ ಮಾಡಿದ್ದೆ. ನಾನು ಸೆಕೆಂಡ್ PUC ನಂತರ ಅಷ್ಟು 15 1 ಮಂತ್ಸ್ ಓದ್ಲಿಕ್ಕೆ ಬಿಟ್ಟಿದ್ರು. ಆ ಟೈಮಲ್ಲಿ ನಾನು ಡೌಟ್ ಕೇಳಿದಾಗ ನನಗೋಸ್ಕರನೇ ಕೆಲವೊಂದು ಶಿಕ್ಷಕರು ಕಾಲೇಜಿಗೆ ಬಂದು ಹೇಳ್ಕೊಟ್ಟು ಹೋಗ್ತಿದ್ರು. ಮತ್ತೆ ಎಂಜಾಯ್ಮೆಂಟ್ ಇರಲೇಬಾರ್ದು ಅಂತ ಹೇಳುದಿಲ್ಲ, ಇಡೀ ದಿನ ಓದಬೇಕು ಅಂತ ಹೇಳುದಿಲ್ಲ. ನಾನು ಹಲವಾರು ಒಕೇಶನ್ಗಳಲ್ಲಿ, ಫಂಕ್ಷನ್ಗಳಿಗೆಲ್ಲ ಹೋಗ್ತಾ ಇರ್ತೇನೆ. ನನಗೂ ಕ್ಲಾಸಿಕಲ್ ಮ್ಯೂಸಿಕ್ ಕಲಿಯೋ ಹವ್ಯಾಸನೂ ಇದೆ. ಹಾಗಾಗಿ ವಿದ್ಯಾರ್ಥಿ ಜೀವನ ಪ್ರೀಶಿಯಸ್. ಅಲ್ಲಿ ಎಲ್ಲದನ್ನೂ ನಾವು ಬ್ಯಾಲೆನ್ಸ್ ಮಾಡೋದನ್ನ ಹೇಗೆ ಅಂತ ಕಲ್ತ್ಕೊಳ್ಬೇಕು. ನನ್ನ ಮುಂದಿನ ಗುರಿ ಸಿ.
हांव खूब आभारी आसा. हांव म्हणल्यार म्हाका तितलें उलोवंक जमना स्टेजार बी, मातशें नर्वसनेस खूब आसा, बट बी हांव ट्राय करता उलोवपाक. कशें तुमी वाचता म्हणल्यार अशी ऑलमोस्ट सगळे स्कूल कॉलेज जुनांतल्यान ओपन जाता. तुमी जून टू डिसेंबर तितले वाचचे काय जास्त उरना. तुमी एक पटी वाचल्यार पुरो, FAs बी उरता, तुमी थोडे वाचल्यार पुरो. बट ते जानेवारी टू मार्च कितें उरता ते खूब इम्पॉर्टंट उरता. थंय तुमी खूब रिगरस करून वाचचें पडटा. म्हणल्यार सगळे फूल बुकूच वाचचे. हांव म्हाका खूब म्हणल्यार प्रॅक्टिकल्स करपाक खूब आवडटा आशिल्लें. सो हांव जास्त एकावंट्स आनी स्टॅटिस्टिक्सूच घेवन बसता आशिल्लो. स्टॅटिस्टिक्सा भितर खूब मजा उरता, म्हणल्यार सगळे प्रोबेबिलिटी आनी थोडे लॉजिकल खूब उरता. सो म्हाका ते खूब आवडटा, हांव तेच घेवन बसता आशिल्लो. मेन म्हणल्यार म्हाका आमगेर कॉलेजार टिचर खूब बरे आशिल्ले आनी तेतूय ते सिद्धेश सर म्हण आशिल्लो, तो खूब मोटिवेट करता रावता आशिल्लो, वाचा, हे करा, ते करा म्हण. 10th पर्यंत हांव तितलें कांय मोटिवेटेड नाशिल्लो, बट केन्ना हांव ते कॉलेजाक गेलो फर्स्ट इयर सेकंड इयर, खूब मोटिवेटेड जालो. म्हणल्यार वाचका, कितें तरी करका म्हण तें म्हाका दिवन.
ವಿದ್ಯಾರ್ಥಿಯಾಗಿ ಅಲ್ಲಿ ನಿಂತಿರ್ತೇವೆ ನಾವು. ಅವ್ರು ಮಾತಾಡ್ಕೊಳ್ತಾರೆ, ಹಿಂದೆ ಇವನು ಕಾಲೇಜಿಗೆ ಬಂದಿದ್ದ, ಈಗ ಪೇಪರ್ ಹಂಚ್ತಾನೆ. ಇದೊಂದು ರೀತಿಯ ಅವರಿಗೆ ಹೊಸ ಅನುಭವಗಳು. ಯಾಕಂತ ಹೇಳಿದ್ರೆ, ಒಬ್ಬ ಗ್ರಾಜುಯೇಟ್ ಆದವನು ಪೇಪರ್ ಹಂಚುವಂತ ಸನ್ನಿವೇಶ.
ತಾಯಿ ಯಾವಾಗಲೂ ಹೇಳ್ತಾ ಇದ್ರು, ನೀನು ದೊಡ್ಡವಾದ್ಮೇಲೆ, ನಿನ್ನ ಮುಂದಕ್ಕೆ ಹೋದ್ಮೇಲೆ ನೀ ಏನು ಮಾಡುವೆ ಅಂತ. ನಾನೀಗ ತಾಯಿಗೆ ಅಷ್ಟೇ ಹೇಳ್ತಾ ಇದ್ದೆ, ನಾವೇನು ಸಂಪಾದನೆ ಮಾಡ್ತಾ ಇದ್ದಲ್ಲ, ಆ ಸಂಪಾದನೆ ಒಳಗೆ ಒಂದು 40% ಆದರೂ ವಿದ್ಯಾರ್ಥಿಗೋಸ್ಕರ, ಬಡವರಿಗೋಸ್ಕರ ನಾನು ಮಾಡ್ತೇನೆ.
ಎಷ್ಟು ಇಂಪಾರ್ಟೆಂಟ್ ಇದೆ ಅದು ಸರ್ ಇಬ್ಬರು ಹೇಳಿದ್ದಾರೆ. ಮತ್ತೆ ನಾವು
ಎಲ್ಲರಿಗೂ ನಮಸ್ಕಾರ. ಮೂರು ಜನ ರ್ಯಾಂಕರ್ಸ್ ಬಂದಿದ್ದಾರೆ. ಮತ್ತೆ ನನ್ನ ಎಲ್ಲ ಮುದ್ದಿನ ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರಿಗೆ ನಾನು ಸ್ವಾಗತನ ಬಯಸ್ತಾ, ನಾನು ವಿದ್ಯಾರ್ಥಿಗಳಿಗಾಗಲಿ, ಜನಸಾಮಾನ್ಯರಿಗಾಗಿ, ಯಾರ್ದೋ ಮನೆ ಹಾಳಾಗಿದೆ, ಯಾರ ಮನೇಲಿ ಕರೆಂಟ್ ಇಲ್ಲ, ಯಾವುದೋ ಒಂದು ದೇವಸ್ಥಾನ ಕಟ್ಟುದಿದೆ ಅಂದ್ರೆ ತಮ್ಮ ಕೈಯಿಂದ ಎಷ್ಟು ಸಹಾಯ ಬೇಕೋ ಅಷ್ಟು ಮಾಡ್ತಾನೆ ಬಂದಿದ್ದಾರೆ. ಅವರು ನಿಜವಾಗ್ಲೂ ಕೊರೋನಾ ಟೈಮಲ್ಲಿ, ನಮ್ಮ ಕಾರವಾರದ ಕೊರೋನಾ ಟೈಮಲ್ಲಿ ಬಹಳಷ್ಟು ಜನರಿಗೆ ಕಿಟ್ ಅನ್ನು ವಿತರಣೆ.